ಕಾನೂನು ಅದಕ್ಕೆ ಸ್ಪಂದಿಸದೆ ತಮ್ಮ ಒಂದು ಹೇಳಿಕೆಯನ್ನ ತಿರುಚುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಯುವ ಮೋರ್ಚಾದ ವತಿಯಿಂದ ಕರ್ನಾಟಕದ ವಿರುದ್ಧ, ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿದಂತ ನಮ್ಮ ಮಂಡಲದ ಅಧ್ಯಕ್ಷ ಹಿರಿಯರು ಆದಂತ ನಾರಾಯಣ ಸಾಹೇಬ್ ಬಾಂಡಿಯವರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ತರನಾಗಿ ಜಿಲ್ಲೆಯ ವಕ್ತಾರ ಅಂತ ಸತ್ಯನಾರಾಯಣ ಹೇಮಾದ್ರಿ ಅವರಿಗೂ ಹಾಗೂ ನಮ್ಮ ಖ್ಯಾತ ವೈದ್ಯರಾದಂತ ದಡ್ಡನ ಅವರವರನ್ನದೇ ನಮ್ಮ ಯುವ ಮೋರ್ಚಾದ ಅಧ್ಯಕ್ಷರಾದಂತ ಚಂದ್ರು ರಾಮೋಡ್ ಅವರಿಗೂ ಸ್ವಾಗತವನ್ನು ಬಯಸ್ತಾ, ಆಗಮಿಸಿದ ಎಸ್ ಸಿ ಮೋರ್ಚಾದ ಜಿಲ್ಲಾ ಅಧ್ಯಕ್ಷರಾದಂತ ಮುತ್ತ
ದುಷ್ಟ ದುರ್ಯೋಧನನ್ನು ರಕ್ಷಿಸುತ್ತಿರುವ ಅಲ್ಲಿಯ ಶಾಸಕ ಜಮೀರ್ ಅಹ್ಮದ್ ಖಾನ್ ವಿರುದ್ಧ ಬಾಗಲಕೋಟೆ ಇವತ್ತು ನಾವು ಹಮ್ಮಿಕೊಂಡಿರ್ತಕ್ಕಂಥ ಈ ಪ್ರತಿಭಟನಾ ಸಭೆಯ ನಮ್ಮೆಲ್ಲರ ಮಾರ್ಗದರ್ಶಕರು ಹಿರಿಯರಂತ ಸನ್ಮ
ಹಲೋ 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 ಏನ್ರಿ ಇಲ್ಲಿ ತಗೊಂಡ್ ನಿಂದ್ರಿಸ್ಕೊಡ್ರಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಚಾಮರಾಜನಗರ ಶಾಸಕ ಜಮೀರ್ ಅಹಮದ್ ಸಿಎಂ ಸಿದ್ದರಾಮಯ್ಯನವರಿಗೆ, ಸಿಎಂ ಕರ್ನಾಟಕದಲ್ಲಿ ಗೋಗಳನ್ನ ಹತ್ಯೆಯನ್ನ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಕರ್ನಾಟಕದಲ್ಲಿ ಗೋಗಳನ್ನ ರಕ್ಷಣೆ ಮಾಡದ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ರಕ್ಷಣೆ ಬೇಕು, ಬೇಕೇ ಬೇಕು. ರಕ್ಷಣೆ ಕೊಡದ ಕಾಂಗ್ರೆಸ್ ಕಾಂಗ್ರೆಸ್ ಸರ್ಕಾರಕ್ಕೆ, ರಕ್ಷಣೆ ನೀಡದ ಕಾಂಗ್ರೆಸ್ ಸರ್ಕಾರಕ್ಕೆ ಸರ್ಕಾರಕ್ಕೆ ಮಹಿಳೆಯರಿಗೆ ಗೌರವ ನೀಡದಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ ಗೋಮಾತೆ ಗೋ ಗೋಪೀಡಕರನ್ನು ರಕ್ಷಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಜಮೀರ್ ಅಹಮದ್ ಖಾನ್ ಅವರಿಗೆ ಕೊಡಲೇಬೇಕು, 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 ಕೊಡಲೇಬೇಕು. ಗೋಗಳನ್ನ ರಕ್ಷಣೆ ಸರ್ಕಾರಕ್ಕೆ, ರಾಜ್ಯದಲ್ಲಿ ಗೋಗಳಿಗೆ ರಕ್ಷಣೆ ಇರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಗೋ ಮಾತಾ.
ಹರಿ ಓಂ. ನೋಡಿ, ಇದು ಚಾಮರಾಜಪೇಟೆ ಕ್ಷೇತ್ರದ ಶಾಸಕ ಜಮೀರ್ ಅಹ್ಮದ್ ಖಾನ್ ಕ್ಷೇತ್ರದಲ್ಲಿ ಆದಂತ
ನಡೆದಂತಹ ಘಟನೆ ಇದು ಸಮಸ್ತ ಹಿಂದೂ ಸಮಾಜವನ್ನು ಕಳಂಕಿತರನ್ನಾಗಿ ಮಾಡಿದೆ. ಯಾವ ಗೋವನ್ನು ಈ ದೇಶದಲ್ಲಿ ಮಾತೆ ಅಂತ ಪೂಜೆ ಮಾಡ್ತೇವೆ,
ಜನ್ಮದಿಂದ ಹಿಡಿದು ಸಾಯುವವರೆಗೆ ಮಾಡ್ತೇವೆ. ಅಂಥ ಗೋವಿನ ಮೇಲೆ ಅದರ ಕೆಚ್ಚಲುಗಳನ್ನು ಕೊಯ್ದು ಮುದ್ದಾಮಾಗಿ ಹಿಂದೂಗಳಿಗೆ ಕೇಳಿಸಬೇಕು. ಈ ರೀತಿ ಚಾಮರಾಜನಗರದ ಆ ಶಾಸಕ ಇವತ್ತು ಅತ್ಯಂತ ಘೋರ ಅಪರಾಧವನ್ನು ಮಾಡಿದ್ದಾರೆ. ಇದಕ್ಕೆ ತಕ್ಕ ಗೋಮಾತೆ ಜನತಾ ಪಾರ್ಟಿಗೆ ಸಂಬಂಧಪಟ್ಟಿಲ್ಲ, ಸಮಸ್ತ ಸಮಾಜದ ಗೌರವದ ಸಂಕೇತ. ಅಂತಹ ಬಹಿರಂಗವಾಗಿ ಕೊಲೆ ಮಾಡ್ತಕ್ಕಂಥ ಸಂಚು ಮಾಡ್ತಾ ಇದ್ದಾರೆ. ಇದರಿಂದ ರಾಜ್ಯದಲ್ಲಿ ಗೊಂದಲವನ್ನು ನಿರ್ಮಾಣ ಮಾಡಬೇಕು. ಈ ಉದ್ದೇಶದಿಂದ ಚಾಮರಾಜನಗರದಲ್ಲಿ ಗೋವಿನ ಹತ್ಯೆಯಾಗಿದೆ. ಪ್ರಾಣಿ ದಯಾ ಸಂಘದವರು ಎಲ್ಲಿದ್ದಾರೆ? ಪ್ರಾಣಿ ದಯಾ ಸಂಘದವರು ಮಾತಿತ್ತರೆ ಹೋರಾಟಕ್ಕೆ ಬರ್ತಕ್ಕಂಥವರು ಇವತ್ತು ಗೋಮಾತೆಯ ಮೇಲೆ ಅತ್ಯಾಚಾರ ಆದಾಗ ಆ ಪ್ರಾಣಿ ಸಂರಕ್ಷಣೆ ಮಾಡ್ತಕ್ಕಂಥ ಸಂಘ ಎಲ್ಲಿದೆ? ಸರ್ಕಾರ ಸ್ಪಷ್ಟವಾಗಿ ಎಲ್ಲ ಹಂತಗಳಲ್ಲಿ ವಿಫಲವಾಗಿದೆ. ಜನವಿರೋಧಿ ಸರ್ಕಾರ, ಅದರಲ್ಲಿ ಹಿಂದೂ ವಿರೋಧಿ ಸರ್ಕಾರ. ಇದು ಬಹಳಷ್ಟು ದಿವಸ ಮುಂದುವರಿಯಬಾರದು. ಜನ ಇದಕ್ಕೆ ಅವಕಾಶ ಕೊಡೋದಿಲ್ಲ. ಯಾರು ತಪ್ಪಿಸ್ತರಿದ್ದಾರೆ ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು. ಇದು ಭಾರತೀಯ ಜನತಾ ಪಾರ್ಟಿ ಸಾಂಕೇತಿಕವಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಮುಂದೆ ಬರ್ತಕ್ಕಂಥ ದಿವಸಗಳಲ್ಲಿ ಇಂಥ ಘಟನೆಗಳು ನಡೆದರೆ ಅದಕ್ಕೆ ಉಗ್ರವಾದ ಪ್ರತಿಭಟನೆ ಮಾಡ್ತೇವೆ. ಹೋದಲ್ಲೇ, ನಿಂತಲ್ಲೇ, ಕುಂತಲ್ಲೇ ಕಾಂಗ್ರೆಸ್ಸಿಗರನ್ನು ಬೀದಿಯಲ್ಲಿ ತಡೆಯತಕ್ಕಂತಹ ಕೆಲಸ ಸಾಮಾನ್ಯರು ಮಾಡ್ತಾರೆ, ಹಿಂದೂಗಳು ಮಾಡ್ತಾರೆ. ಇದು ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆ ಅಂತ ಹೇಳ್ತಾ ಇದ್ದೇನೆ. ನಮಸ್ಕಾರ.
ಯುವ ಮೋರ್ಚಾ ಅಧ್ಯಕ್ಷ ಅಂತ ಚಂದ್ರ ರಾಮೋಡಿಗೆಯವರೇ, ಎಸ್ ಸಿ ಮೋರ್ಚಾ ಜಿಲ್ಲಾಧ್ಯಕ್ಷರಾದಂತ ಮುತ್ತಣ್ಣ ಬೆನ್ನೂರವರೇ, ಖ್ಯಾತ ವೀರಣ್ಣ ಹಳೆಗೌಡ ವಕೀಲರೇ ಮತ್ತು ನಮ್ಮ ಮಹಿಳಾ ಮೋರ್ಚಾದ ಜವಾಬ್ದಾರಿತ
ಎಲ್ಲ ಪದಾಧಿಕಾರಿಗಳೇ.
ಅಂತೇಳಿ ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ವತಿಯಿಂದ ಬಾಗಲಕೋಟೆ ಘಟಕದಿಂದ ನಾನು ಈ ಸಂದರ್ಭದಲ್ಲಿ ನೇರವಾಗಿ ಸರ್ಕಾರವನ್ನು ಆಪಾದನೆ ಮಾಡಿ ಬಯಸ್ತಾ ಇದ್ದೀನಿ. ಯಾವ ಗೋವು, ಯಾವ ಹಸುವಿನ ಹಾಲು ಕುಡಿದುಕೊಂಡು ನಾವು ಬದುಕುತ್ತೀವೋ ಅಂತ ಹಸುವಿನ ಕೆಚ್ಚಲಿಗೆ ಕೈ ಹಾಕುವಂತ ದುಷ್ಟತನ ಪರಮಾವಧಿ ಈ ಸರ್ಕಾರ.